ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to Creative Life channel. ತಾಯಂದ್ರಿಗೆ main problem ಮಕ್ಕಳು ಊಟನೇ ಮಾಡೋದಿಲ್ಲ. ಅದರಲ್ಲೂ ಕೆಲವು ಮಕ್ಕಳು ಮೊಟ್ಟೆ ಅಂತೂ ತಿನ್ನೋದೇ ಇಲ್ಲ. ನನ್ನ ಮಗನೂ ಅಷ್ಟೇ, ಮೊಟ್ಟೆ ಎಷ್ಟು ಬಲವಂತ ಮಾಡಿದ್ರೂ ಅವನು ಎಗ್ ತಗೊಳ್ತಾನೆ ಇರಲಿಲ್ಲ. ಬಟ್ ಎಗ್ ತಿನ್ನೋದ್ರಿಂದ ತುಂಬಾ ನಮಗೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಓಲ್ಡ್ is gold ಅಂತಾರಲ್ವ, ಅದೇ ಥರ ನನಗೂ ಸಹ ಒಬ್ಬ ಅಜ್ಜಿ ಸಜೆಸ್ಟ್ ಮಾಡಿದ್ದು, ನನಗೂ ಗೊತ್ತಿರಲಿಲ್ಲ. ಆ ಅಜ್ಜಿ ಹೇಳಿದ್ರು, ಈ ಥರ ಟ್ರೈ ಮಾಡು, ಹಂಡ್ರೆಡ್ ಪರ್ಸೆಂಟ್ ಅವನು ತಿಂತಾನೆ ಅಂತ ಹೇಳಿದ್ರು. ಅವ್ರು ಹೇಳಿರೋ ಥರನೇ ನಾನು ಸಹ ಟ್ರೈ ಮಾಡಿದೆ. ನನ್ನ ಮಗ ಇವಾಗ ಎಗ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ತುಂಬಾ ಸಿಂಪಲ್ ಅಷ್ಟೇ, ನೀವು ಸಹ ಟ್ರೈ ಮಾಡಿ. ಅದಕ್ಕೂ ಮುಂಚೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ, ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಫಸ್ಟ್ ಅಪ್ಡೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮಗೆ ಎಸ್ಪೆಷಲಿ ಮಕ್ಕಳಿಗೆ ಎಗ್ ತಗೊಳ್ಳೋದ್ರಿಂದ, ಎವ್ರಿಡೇ ಒಂದೊಂದು ಎಗ್ ತಗೊಳ್ಳೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ ಏನು ಅಂತ ತಿಳ್ಕೊಂಡು ನೆಕ್ಸ್ಟ್ ಏನು ಟಿಪ್ನ ನಾವು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಬೆನಿಫಿಟ್ಟು ಇದು highly ri highly quality of protein. ಇಲ್ಲಿ ಎಲ್ಲ ಕಂಟೆಂಟ್ ರಿಚ್ ಇನ್ ಪ್ರೋಟೀನ್ ಇದೆ. ಮತ್ತು ನಮ್ಮ ಓವರಾಲ್ ಹೆಲ್ತ್ನ ಇದು ಮೇಂಟೈನ್ ಮಾಡುತ್ತೆ. ಜೊತೆಗೆ ಮಕ್ಕಳ ನರ್ವಸ್ ಸಿಸ್ಟಮು ಮತ್ತು ಬ್ರೈನ್ ಸಿಸ್ಟಮ್ ಡೆವಲಪ್ಮೆಂಟ್ ಆಗುತ್ತೆ. ಪ್ಲಸ್ ಮಕ್ಕಳು ಯಾರು ಬೆಳೆ ಬೆಳವಣಿಗೆ ಆಗ್ತಿರೋಂಥ ಮಕ್ಕಳಿಗೆ ಬೋನ್ ಹೆಲ್ತ್ನ ಇದು ಪ್ರಾಪರಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ಇಲ್ಲಿ ಒಮೆಗಾ ತ್ರೀ ಇದೆ. ಒಮೆಗಾ ತ್ರೀ ಇರೋದ್ರಿಂದ ನಮಗೆ ಬ್ರೈನ್ ಮತ್ತು ಕಾಗ್ನೇಟಿವ್ ಮೆಮೊರಿ ಡೆವಲಪ್ಮೆಂಟ್ ಮೀನ್ಸ್ ನಮ್ಮ ಬ್ರೈನ್ ಶಾರ್ಪ್ನೆಸ್ ಆಗುತ್ತೆ. ಪ್ಲಸ್ ಓವರಾಲ್ ನಮ್ಮ ಹಾರ್ಟ್ ಹೆಲ್ತ್ನ, ನಮ್ಮ ಹೃದಯದ ಸಂಬಂಧಪಟ್ಟ ಎಲ್ಲ ಓವರಾಲ್ ಹೆಲ್ತ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ನೆಕ್ಸ್ಟ್ ಕೀಪ್ ವಿಷನ್ ಶಾರ್ಪ್ ಅಂದರೆ ನಮ್ಮ ಕಣ್ಣು ದೃಷ್ಟಿನ, ಎಸ್ಪೆಷಲಿ ಮಕ್ಕಳ ಕಣ್ಣು ದೃಷ್ಟಿನ ಶಾರ್ಪಾಗಿರುತ್ತೆ. ಇವಾಗ ನೀವೇ ನೋಡಿರ್ತೀರ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲನೂ ಸಹ ಸ್ಪೆಕ್ಸ್ನ ಪ್ರೊವೈಡ್ ಮಾಡ್ತಾ ಇರ್ತಾರೆ. ಸೊ ನಾವು ಇವಾಗ ಮಕ್ಕಳಿಗೆ ಇವಾಗ ಚಿಕ್ಕ ಗಿಡಕ್ಕೆ ನಾವು ಹೇಗೆ ಎಷ್ಟು ದ ದಷ್ಟಪುಷ್ಟವಾಗಿ ಬೆಳೆಸ್ತೀವೋ ಅದೇ ರೀತಿ ಅದು ಮುಂದೆ ಫಲ ಕೊಡುತ್ತೋ ಅದೇ ರೀತಿ ಮಕ್ಕಳು ಸಹ ಅಷ್ಟೇ. ಇವಾಗಲಿಂದ ನಾವು ಏನು ಊಟ ಕೊಡ್ತಾ ಇದ್ದೀವಿ, ಯಾವ ಥರ ಡಯೆಟ್ನ ಮಕ್ಕಳಲ್ಲಿ ನಾವು ಫಾಲೋ ಮಾಡ್ತಾ ಇದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ನಾವಿವಾಗ ಕೊಡುವಂಥೊಂದು ಡಯೆಟ್ ನೆಕ್ಸ್ಟ್ ಫ್ಯೂಚರ್ ಅವರು ಎಷ್ಟು ಹ್ಯುಮ್ಯುನಿಟಿ ಇರುತ್ತೆ, ಎಷ್ಟು ಎನರ್ಜೆಟಿಕ್ ಆಗಿರ್ತಾರೆ, ಅವ್ರ ಬಾಡಿ ಅವ್ರ ಹೆಲ್ತ್ ಎಲ್ಲನೂ ಅದರಿಂದನೇ ಸಹ ಬ್ಯಾಲೆನ್ಸ್ ಆಗುತ್ತೆ. ಈ ಎಗ್ ಅನ್ನೋದು ಆ ಒಂದು ಚಿಲ್ಡ್ರನ್ಸ್ ಡೆವಲಪ್ಮೆಂಟಲ್ಲಿ, ಮಕ್ಕಳ ಬೆಳವಣಿಗೆಯಲ್ಲಿ ತುಂಬ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ. ಅದಕ್ಕೋಸ್ಕರ ಎವ್ರಿಡೇ ಒಂದೊಂದು ಎಗ್ನ ಕೊಡಿ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ತುಂಬಾ ಸಿಂಪಲ್. ನೋಡಿ, ಮೊಟ್ಟೆನ ಫಸ್ಟ್ ಉದ್ದುದ್ದಕ್ಕೆ ಎರಡು ಪೀಸ್ ಮಾಡ್ಕೊಬೇಕು. ನೋಡಿ, ಒಂದು ಎಗ್ ತೊಗೊಂಡಿದ್ದೀನಿ. ಇದನ್ನು ಉದ್ದುದ್ದಕ್ಕೆ ಒಂದು ಪೀಸ್ ಮಾಡ್ಕೊಳ್ಳಿ. ಎರಡು ಪೀಸ್ ಆಗುತ್ತೆ. ಹೆಂಚು ಕಾಯೋದಕ್ಕಿಡಿ. ಹೆಂಚು ಕಾ ಚೆನ್ನಾಗಿ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ನಾನು ಕಡಲೆಬೀಜ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಎಣ್ಣೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನೀವು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿರಿ. ನಾನು ಅದು ಪೆಪ್ಪರು ಮತ್ತು ಸಾಲ್ಟನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿರೋದು. ಅದನ್ನು ನೀಟಾಗಿ ಸ್ವಲ್ಪ ಎಲ್ಲ ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಸಾಕು. ಅದಕ್ಕೆ ಮೊಟ್ಟೆನ ಇಟ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡಷ್ಟು ಎರಡು ಕಡೆಯೂ ನೀವು ಬೇಯಿಸ್ಕೊಬೇಕು. ಅದರಿಂದ ಹದಿನೈದರಿಂದ ಇಪ್ಪತ್ತು ನೋಡಿ ನೀಟಾಗಿ ಕುಕ್ಕಾಗಬೇಕು. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಆಗಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಮತ್ತು ನೀಟಾಗಿ ಬ ಅದೇ ಅಲ್ಲಿರೋ ಅಲ್ಲಿರುವಂಥ ಪೌಡರೆಲ್ಲನೂ ಕಹಿ ಸ್ಮೆಲ್ ಬ ಕಹಿ ಟೇಸ್ಟ್ ಬಂದ್ಬಿಡುತ್ತೆ. ಓಕೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ಒಂದು ಕಡೆ ತಿರುಗಿಸ್ಕೊಂಡ್ಮೇಲೆ ನೀವು ಸ್ಟವ್ ಆಫ್ ಮಾಡಿಬಿಟ್ರೆ ಇರೋ ಹೆಂಚು ಬಿಸಿಯಲ್ಲೇ ಇರೋ ಎಗ್ಗು ಸಹ ನೀಟಾಗಿ ಬಾಯ್ಲ್ ಆಗಿಬಿಡುತ್ತೆ. ಏನಿಲ್ಲ, ಇಲ್ಲಿ ಕ್ರಿಸ್ಪಿನೆಸ್ ಬರುತ್ತೆ, ಬಾಯಿಗೆ ರುಚಿ ಇರುತ್ತೆ. ಉಪ್ಪು ಮತ್ತು ಪೆಪ್ಪರ್ ಹಾಕಿರೋದ್ರಿಂದ ಬಾಯಿಗೆ ತುಂಬಾ ರುಚಿನ ಕೊಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ಮಕ್ಕಳು ಈಸಿಯಾಗಿ ತಿಂತಾರೆ. ಸೊ ನನ್ನ ಮಗ ಒಂದು ಎಷ್ಟು ಬಲವಂತ ಮಾಡಿದ್ರೂ ಅವನು ಎಗ್ಗೆ ತಗೊಳ್ತಾ ಇರಲಿಲ್ಲ. ನಾನು ಈ ಥರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವನು ಕ್ರಮೇಣ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡೋದ. ನೋಡಿ, ಇಷ್ಟೇ, ಬೇರೆ ಏನೂ ಇಲ್ಲ. ಇದನ್ನು ಮಾಡೋದಕ್ಕೆ ನಮಗೆ ಹಾರ್ಡ್ಲಿ ಒಂದು ಎರಡು ನಿಮಿಷದಿಂದ ಮೂರು ನಿಮಿಷ ಹಿಡಿಯುತ್ತೆ ಅಷ್ಟೇ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you.